ಭೂಕುಸಿತಕ್ಕೆ ಕಾರಣಗಳು ಯಾವುವು? 27ನೇ ಪ್ರಶ್ನೆ, ಭೂಕುಸಿತಕ್ಕೆ ಕಾರಣಗಳು ಯಾವುವು ಅಂತ ಕೇಳಿದರೆ, ಭೂಕುಸಿತಕ್ಕೆ ಕಾರಣಗಳು ಒಂದನೇದಾಗಿ ಪರ್ವತಗಳಲ್ಲಿ ಹರಿಯುವ ನೀರು. ಈ ನೀರು ಹರಿಯುವುದರಿಂದ, ರಭಸವಾಗಿ ಹರಿಯುವುದರಿಂದ ಇಳಿಜಾರು ಪ್ರದೇಶಗಳಲ್ಲಿ ಭೂಮಿ ಕೊಚ್ಚಿಕೊಂಡು ಹೋಗುತ್ತೆ. ಇದರಿಂದ ಆ ಭೂಕುಸಿತ ಉಂಟಾಗುವ ಸಂಭವವಿರುತ್ತೆ. ಎರಡನೆಯದು ಸಮುದ್ರ ತೀರಗಳಲ್ಲಿನ ಅಲೆಗಳು ಭೂಮಿಯನ್ನು ಕೊರೆಯುವುದು. ಸಮುದ್ರ ತೀರದ ಅಲೆಗಳು ಭೂಮಿಯನ್ನು ಕೊರೆಯುವುದರಿಂದ ಭೂಕುಸಿತ ಉಂಟಾಗತ್ತೆ. ಮೂರನೆಯದಾಗಿ ಪರ್ವತ ವಲಯಗಳಲ್ಲಿ ರಸ್ತೆ, ರೈಲು ಮಾರ್ಗಗಳ ನಿರ್ಮಾಣ. ಸೊ ಪರ್ವತ ಪ್ರದೇಶಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ರಸ್ತೆ, ರೈಲು ಮಾರ್ಗಗಳ ನಿರ್ಮಾಣ ಮಾಡುವುದರಿಂದ ಭೂಕುಸಿತ ಉಂಟಾಗಬಹುದು. ನಾಲ್ಕನೇದಾಗಿ ಸಡಿಲವಾದ ಮಣ್ಣಿನ ಪದರ. ಮಣ್ಣಿನ ಪದರ ಸಡಿಲವಾಗುವುದರಿಂದ ಆ ಭೂಕುಸಿತ ಉಂಟಾಗುವಂತಹ ಸಂಭವ ಇರುತ್ತೆ. ಅತಿ ಹೆಚ್ಚು ಮಳೆ ಬೀಳುವುದರಿಂದ ಮಣ್ಣಿನ ಪದರ ಸಡಿಲವಾಗಬಹುದು. ಐದನೇದಾಗಿ ಗಣಿಗಾರಿಕೆ. ಗಣಿಗಾರಿಕೆಯಿಂದ ಕೂಡ ಮಣ್ಣಿನ ಪದರ ಸಡಿಲವಾಗಿ ಭೂಕುಸಿತ ಉಂಟಾಗತ್ತೆ. ನೆಕ್ಸ್ಟ್ ಒನ್, ಅರಣ್ಯ ನಾಶ. ಅರಣ್ಯ ನಾಶ ಎಲ್ಲ ತರದ ಪ್ರಕೃತಿ ವಿಕೋಪಗಳಿಗೆ ಮುಖ್ಯ ಕಾರಣ ಮಕ್ಕಳೇ. ಸೊ ಅರಣ್ಯಗಳ ವಿನಾಶದಿಂದಾಗಿ ಭೂಕುಸಿತ ಉಂಟಾಗತ್ತೆ. ಕೊನೆಯದಾಗಿ ಕಡಿದಾದ ಇಳಿಜಾರು ಪ್ರದೇಶಗಳಲ್ಲಿ ಉಳುಮೆ ಮಾಡುವುದರಿಂದ ಮಣ್ಣಿನ ಪದರ ಸಡಿಲವಾಗಿ ಭೂಕುಸಿತಕ್ಕೆ ಕಾರಣವಾಗತ್ತೆ. ಸೊ ಇವೆಲ್ಲವೂ ಭೂಕುಸಿತಕ್ಕೆ ಪ್ರಮುಖವಾದ ಕಾರಣಗಳು.